ಬೀದರ್ನ ಆನಂದ್ ನಗರದ ಬುದ್ಧ ವಿಹಾರದಲ್ಲಿ ತಥಾಗತ ನೌಕರರ ಮಿತ್ರ ಮಂಡಳಿ ಆನಂದ್ ನಗರ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ ಅಂಗವಾಗಿ ಮನೋರಂಜನೆಗಾಗಿ ಬಡಾವಣೆಯ ಮಕ್ಕಳು ಹಾಗೂ ಮಹಿಳೆಯರಿಗಾಗಿ ಎರಡು ದಿವಸ ಕ್ರೀಡಾಕೂಟ ಹಮ್ಮಿಕೊಂಡಿದ್ದು, ಬಹಳ ಉತ್ಸಾಹದಿಂದ ಮಹಿಳೆಯರು, ಮಕ್ಕಳು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದರು. ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳಿಗಾಗಿ ಅಂಬೇಡ್ಕರ್ ಅವರ ಬಾಲ್ಯ ಜೀವನ ಕುರಿತು ಪ್ರಬಂಧ ಸ್ಪರ್ಧೆ, ಅಂಬೇಡ್ಕರ್ ಅವರು ಮಹಿಳೆಯರಿಗೆ ನೀಡಿದ ಕೊಡುಗೆ ಬಗ್ಗೆ ಭಾಷಣ ಸ್ಪರ್ಧೆ ಹಾಗೂ ಪ್ರೌಢಶಾಲಾ ವಿಭಾಗದ ಮಕ್ಕಳಿಗಾಗಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಕುರಿತು ಭಾಷಣ ಜೊತೆಗೆ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ನೀಡಿದ ಕೊಡುಗೆಗಳು, ಹಕ್ಕುಗಳ ಕುರಿತು ಪ್ರಬಂಧ ಸ್ಪರ್ಧೆ, ಗಾಯನ, ಭೀಮ ಗಾಯನ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ಕಾಲೇಜು ವಿಭಾಗದ ಮಕ್ಕಳಿಗೆ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ನೀಡಿರುವ ಹಕ್ಕುಗಳ ಕುರಿತಾಗಿ ಭಾಷಣ ಹಾಗೂ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಕುರಿತು ಐದು ಪುಟಗಳ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ಮಹಿಳೆಯರಿಗಾಗಿ ಮಡಿಕೆ ಒಡೆಯುವ ಆಟ, ಹಗ್ಗ ಜಗ್ಗಾಟ, ಕುರ್ಚಿ ಆಟ, ರಂಗೋಲಿ ಸ್ಪರ್ಧೆ, ನಿಂಬು ಹಣ್ಣಿನ ಚಮಚ ಆಟ ಸ್ಪರ್ಧೆ ಜರುಗಿತು. ಎರಡನೇ ದಿವಸ ಭಜನೆ ಕಾರ್ಯಕ್ರಮ ಹಾಗೂ ವಿಜೇತ ಮಕ್ಕಳು, ಮಹಿಳೆಯರಿಗೆ ಮೆಡಲ್, ನೆನಪಿನ ಕಾಣಿಕೆ ಹಾಗೂ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿಜೇತರಿಗೆ ಪ್ರಶಸ್ತಿ, ಮೆಡಲ್, ನೆನಪಿನ ಕಾಣಿಕೆ ನೀಡಿ ಪ್ರೋತ್ಸಾಹಿಸಲಾಯಿತು. ಈ ಕುರಿತಾಗಿ ಆನಂದನಗರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಕಾಶಿನಾಥ ಚಲವ, ತಥಾಗತ ನೌಕರರ ಮಿತ್ರ ಮಂಡಳಿ ಅಧ್ಯಕ್ಷರಾದ ಪಾಂಡುರಂಗ ಬೆಲ್ದರ್ ಹಾಗೂ ಕಾರ್ಯದರ್ಶಿಗಳಾದ ಶಿವಕುಮಾರ್ ಸದಾಫುಲೆ ಹಾಗೂ ಗೌರವ ಅಧ್ಯಕ್ಷರಾದ ಶಂಕರರಾವ್ ಶಿಂದೆ ಅವರು ಮಾತನಾಡಿ, ಆನಂದ ನಗರ ಬಡಾವಣೆಯಲ್ಲಿ ಎಲ್ಲರೂ ಪ್ರಜ್ಞಾವಂತ ನಾಗರಿಕರಿದ್ದಾರೆ, ಶಿಕ್ಷಾವಂತರಿದ್ದಾರೆ. ಎಲ್ಲ ಎಲ್ಲದರಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಅಭಿರುಚಿ, ಉತ್ಸಾಹ ತೋರಿಸುತ್ತಾರೆ. ಬಹುತೇಕರು ಸರ್ಕಾರಿ ನೌಕರರು ಆಗಿರುವುದರಿಂದ ಒತ್ತಡದಿಂದ ಹೊರಬರಲು, ಮನೋರಂಜನೆಗಾಗಿ, ಒತ್ತಡ ಮುಕ್ತಿಗಾಗಿ, ಮಾನಸಿಕ ದೈಹಿಕ ಸ್ಥಿರತೆಗೆ ಮಕ್ಕಳು, ಮಹಿಳೆಯರಿಗಾಗಿ ಕ್ರೀಡಾಕೂಟ, ಭಾಷಣ ಸ್ಪರ್ಧೆ, ಪ್ರಬಂಧ, ಗಾಯನ ಸ್ಪರ್ಧೆ ಆಯೋಜನೆ ಮಾಡಿದ್ದು, ಮುಂದಿನ ವರ್ಷ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ನಿಮಿತ್ತ ವಿವಿಧ ಆಟೋಟ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ತಿಳಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭ ಕೋರಿದರು. ಜೊತೆಗೆ ಇದೇ ವೇಳೆ ಭಜನೆ ಕಾರ್ಯಕ್ರಮ ಕೂಡ ಜರುಗಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ಯಶ್ಪಾಲ್ ಭೋರೆ, ಮಾರುತಿ ಕಾಂಬಳೆ, ಬಸ್ಸು ಹೊಸಮನಿ, ಸುನಿಲ್ ದೊಲ್ಲೆ, ಲಲಿತಾಬಾಯಿ ಚನ್ನಮಲ್, ಪುಷ್ಪವತಿ, ಕಮಲಾಬಾಯಿ ಮೇಟಿ, ಅನಿತಾ ಭೋರೆ, ಗಣಪತಿ ಭಕ್ತ ಅಶೋಕ್ ಚಲ್ವಾ, ನರಸಿಂಗರಾವ್ ಮಳ್ಕೆರೆ, ಚಂದ್ರಕಾಂತ್ ದಂಡೆ, ಕಪಿಲ್ ಶಿಂದೆ, ಧೋಂಡಿಬಾ ಬಾಬುರಾವ್, ಸಿಂಗೆ ಸೂರ್ಯಕಾಂತ್, ಪ್ರಬುದ್ಧ ಭಾರತ ಭಜನಾ ಮಂಡಳಿಯ ಮಾರುತಿ ಕಂಟಿ, ನರ್ಸಿಂಗ್ ಸಾಮ್ರಾಟ್, ತುಕಾರಾಂ ಗೌರೆ, ಸುಧಾಮ್ ಕಾಂಬ್ಳೆ, ಇಲೇಶ್ ಸೋನಿ, ನರ್ಸಿಂಗ್ ಹುಸೇನಿ, ತುಳಸಿರಾಮ್ ಬಡಿಗೇರ್, ಸುಭಾಷ್ ಹೊಸಮನಿ, ಅಮರ್ ಬೆಲ್ದಾರ್, ಸುನೀಲ್ ಅವರು ಸೇರಿದಂತೆ ಇನ್ನಿತರರು ಇದ್ದರು. ಪ್ರಬುದ್ಧ ಭಾರತ ಭಜನಾ ಮಂಡಳಿ ವತಿಯಿಂದ ಭಜನೆ ಕಾರ್ಯಕ್ರಮ ಜರುಗಿತು.
ಅಲಂಕಾರ ಮಾಡಿದಾಗ ಮಾತ್ರ ಆ ಕಾರ್ಯಕ್ರಮಕ್ಕೆ ಶೋಭೆ ಬರುತ್ತದೆ. ಅದಕ್ಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ, ಕೆಳಗೆ ಆಗಲ್ಲ, ನಿಂತು ಒಂದು ನಾಲ್ಕು ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸುತ್ತೇನೆ. ಅದರಲ್ಲಿ ಆನಂದನಗರ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂತಹ ಕಾಶಿನಾಥ್ ಚಲೋ ಸರ್ ಸ್ಟೇಜ್ ಮೇಲೆ ಬರಬೇಕು.
ಒಂದು ದಿವಸ.
ಇನ್ನು ಭೀಮಗೀತೆ ಮಹಿಳೆಯರಿಗಾಗಿ ಅಂದಸಲಾಗಿತ್ತು. ಆ ನಿಟ್ಟಿನಲ್ಲಿ ಇಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳನ್ನ ಹಂಚ್ಕೊಳ್ಬೇಕು. ಶ್ರೀ ಶಂಕರರಾವ್ ಶಿಂದೆ ಸರ್. ಪ್ರಬಂಧ ಪ್ರಾಥಮಿಕ ಹಂತದಲ್ಲಿ ಸೋಮ ಸೃಷ್ಟಿ ಶಿವಕುಮಾರ್ ಸದಾಪುಲೆ ಎರಡನೇ ಬಹುಮಾನ. ರೀತಿಯಾಗಿ ಭೀಮಗೀತೆ ಈಶ್ವರ್ ಕ್ಯಾದೆ ಪ್ರಥಮ ಸ್ಥಾನ. ಎಲ್ಲ ವಿಜೇತರನ್ನ ನಮ್ಮ ಹಾಗೂ ಮೆಡಲ್ ಸರ್ಟಿಫಿಕೇಟ್ ಅನ್ನು ಕೊಡಲಾಗುವುದು. ದಯವಿಟ್ಟು ಎಲ್ಲರೂ.
ಬಾಬಾ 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 ಸಾಹೇಬ ಬಾಬಾ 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 ಸಾಹೇಬ ಬಾಬಾ. ಬೆಳಕಾಗಿ ಬಾಬಾ, ಬದುಕಾಗಿ ಬಾಬಾ, ಬೆಳಕಾಗಿ ಬಾಬಾ, ಬದುಕಾಗಿ ಬಾಬಾ, ನಮ್ಮದೆಯ ಬಡಿತದಲ್ಲಿ ಬಾಬಾ, ನಮ್ಮೆದೆಯ ಮಿಡಿತದಲ್ಲಿ ಬಾಬಾ. ಓ ಬಾಬಾ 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 ಸಾಹೇಬ ಬಾಬಾ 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 ಸಾಹೇಬ ಬಾಬಾ.
ಬಂಧು ಬಳಗವೆಲ್ಲ.
ನಾನು ಡಾಕ್ಟರ್ ಕಾಶಿನಾಥ್ ಚೆಲುವ, ಆನಂದನಗರ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ತಥಾಗತ್ ಭಗವಾನ್ ಗೌತಮ ಬುದ್ಧ ಬೋಧಿಸತ್ವ ಪರಮಪೂಜ್ಯ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಬಹಳ ವಿಜೃಂಭಣೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತಕ್ಕಂಥ ತೀರ್ಮಾನವನ್ನು ನಾವು ವಿಹಾರದಲ್ಲಿ ಸಭೆ ಸೇರಿ, ತುರ್ತು ಸಭೆ ಸೇರಿ ತಥಾಗತ್ ಮಿತ್ರ ಮಂಡಳಿ ಮತ್ತು ಆನಂದನಗರ ಅಭಿವೃದ್ಧಿ ಮಂಡಳಿ ಸೇರಿ ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ಮಾಡಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಎರಡು ದಿವಸದಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇವೆ. ನಿನ್ನೆ ಗಾಯನ ಸ್ಪರ್ಧೆ ಆಯಿತು, ರಂಗೋಲಿ ಸ್ಪರ್ಧೆ ಆಯಿತು, ಭಾಷಣ ಸ್ಪರ್ಧೆ ಆಯಿತು, ನಿಬಂಧ ಸ್ಪರ್ಧೆ ಆಯಿತು. ಇವತ್ತಿನ ದಿವಸ ಕುರ್ಚಿ ಆಟ, ಹಗ್ಗ ಜಗ್ಗಾಟ ಮತ್ತು ಇತ್ಯಾದಿ ಮಹಿಳೆಯರ ಒಂದು ಸ ಒಂದು ಕಾರ್ಯಕ್ರಮ, ಅಷ್ಟು ಜೊತೆಗೆ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ನಮ್ಮ ಓಣಿಯ ಸದಾಫುಲೆ ಸರ್ ಅವರು ಮತ್ತು ಪಾಂಡುರಂಗ ಬೆಲ್ದಾರ್ ಅವರು ಅವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ಕಾರ್ಯಕ್ರಮ ಸ್ಪರ್ಧೆಗಳನ್ನು ಬಹಳ ಯಶಸ್ವಿಯಾಗಿ ನಡೆಸಿದ್ದಾರೆ. ಜೊತೆಗೆ ಈ ವರ್ಷಿನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ನಾವು ಪ್ರತಿ ವರ್ಷ ಮೆರವಣಿಗೆ ಭಜನೆ ಕಾರ್ಯಕ್ರಮ ಮಾಡ್ತಿದ್ದೇವೆ. ಆದರೆ ಕ್ರೀಡಾಕೂಟವನ್ನು ಮತ್ತು ಇತರೆ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಶ್ರೇಯವನ್ನು ಯಾರಿಗೆ ಹೋಗ್ತದೆ? ತಥಾಗತ ಮಿತ್ರ ಮಂಡಳಿ ಮತ್ತು ಸದಸ್ಯರಿಗೆ ಹೋಗ್ತಕ್ಕಂಥ ಮಾತನ್ನು ಹೇಳಬೇಕಾಗಿದೆ. ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿಕೊಂಡು ಮಕ್ಕಳಿಗೂ, ಮಹಿಳೆಯರಿಗೂ, ಪುರುಷರಿಗೂ ಬೇರೆ ಬೇರೆ ಸ್ಪರ್ಧೆಗಳನ್ನು ಹಮ್ಮಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮುಂದಿನ ವರ್ಷ ಮಾಡ್ತೇವೆ. ಈ ವರ್ಷಿನ ಒಂದು ಸ್ಪರ್ಧೆಯಲ್ಲಿ ಮತ್ತು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಎಲ್ಲ ಅಕ್ಕ ತಂಗಿಯರಿಗೆ ಮತ್ತು ಅಣ್ಣ ತಮ್ಮರಿಗೆ, ಎಲ್ಲ ನಮ್ಮ ಆನಂದನಗರ ಅಭಿವೃದ್ಧಿ ಮಂಡಳಿಯ ಸದಸ್ಯರುಗಳಿಗೆ, ಭೀಮ್ ಆರ್ಮಿಯ ಸದಸ್ಯರುಗಳಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸಿ ಈ ವರ್ಷಿನ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಮುಂದಿನ ವರ್ಷದಲ್ಲಿ ನಾನು ಹೆಚ್ಚಿನ ರೀತಿಯಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತೇವೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಬುದ್ಧ.
ಮಹಾಕಾರಣಿ ತತ್ ಮಹಾಕಾರಣಿ ತಥಾಗತ ಮಹಾತ್ಮ ಗೌತಮ ಬುದ್ಧ ಹಾಗೂ ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವಂದಿಸುತ್ತಾ, ಇವತ್ತು ಆನಂದನಗರ ಬಡಾವಣೆ ಮತ್ತು ತಥಾಗತ ನೌಕರರ ಮಿತ್ರ ಮಂಡಳಿ ವತಿಯಿಂದ ಆ, ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ಹನ್ನೊಂದು ಹನ್ನೆರಡು ಎರಡು ದಿವಸ ಮಕ್ಕಳಿಗಾಗಿ ಒಂದು ದಿವಸ ಪ್ರಬಂಧ ನಿಬಂಧ ಪ್ರಬಂಧ ಮತ್ತು ಭಾಷಣ ಹಾಗೂ ಅನೇಕ ಕಾರ್ಯ ಇದು ಆ, ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಓಣಿಯ ಎಲ್ಲ ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ, ಲಿಂಬು ಆಟ ಹಾಗೂ ಈ ಕಣ್ಣು ಮುಚ್ಚಲೆ ಇದು ಕಣ್ಣು ಕಟ್ಟೆ ಆಟ ಹಾಗೂ ಲಿಂಬು ಇದು ಕುರ್ಚಿ ಆಟ ಇತ್ಯಾದಿ ಆಟಗಳನ್ನು ಆಡಿಸಿ ಭಾಳ ವಿಜೃಂಭಣೆಯಿಂದ ಎಲ್ಲರೂ ಸಂತೋಷದಿಂದ ಆಟದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಎಲ್ಲ ಓಣಿಯ ಎಲ್ಲ ಜನರು ಈ ಉತ್ಸವದಿಂದ ಈಗ ನಮ್ಮ ಅಂಬೇಡ್ಕರ್ ಅವರ ಜಯಂತಿ ಎರಡು ದಿವಸ ಮೂರು ದಿವಸ ಏನೈತೆ ಅನೇಕ ರೀತಿಯ ಕಾರ್ಯಕ್ರಮಗಳು ಮಾಡಿ ಮಕ್ಕಳಿಗೆ ಪ್ರೋತ್ಸಾಹ ನೀಡುವಂತೆ ಎಲ್ಲ ಮಕ್ಕಳು ಭಾಷಣದಲ್ಲಿ ಭೀಮಗೀತೆಯಲ್ಲಿ ಭಾಳಷ್ಟು ಏನದ ಉತ್ಸಾಹದಿಂದ ಭಾಗವಹಿಸಿದ್ದಾರೆ ಅಂತ ವಹಿಸಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಯಶಸ್ವಿ ಆಗಲ ಕಾರಣ ಎಲ್ಲ ನಮ್ಮ ತಥಾಗತ ಮಿತ್ರ ಮಂಡಳಿ ಮತ್ತು ನಮ್ಮ ಓಣಿಯ ಅಭಿವೃದ್ಧಿ ಮಂಡಳಿ ಎಲ್ಲ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಸೇರಿ ಭೀಮ್ ಆರ್ಮಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಯಶಸ್ವಿಗೊಳಿಸಿದ ಕಡೆಯಿಂದ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳಿ ಜೈ ಭೀಮ್ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಾನು ತಥಾಗತ ನೌಕರರ ಮಿತ್ರ ಮಂಡಳಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತೇನೆ.
ಆಟಗಳು.
ವಿಶ್ವಜ್ಞ ಭಾರತ ರತ್ನ ಬೋಧಿಸತ್ವ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಪಂಚಾಂಗವನ್ನು ಸಲ್ಲಿಸುತ್ತಾ ಇಂದು ಮತ್ತು ನಿನ್ನೆ ಮತ್ತು ಇಂದು ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಗಾಯನ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಮಹಿಳೆಯರಿಗಾಗಿ ಕುರ್ಚಿ ಆಟ, ಹಗ್ಗ ಜಗ್ಗಾಟ, ಲಿಂಬು ರೇಸ್ ಸ್ಪರ್ಧೆ ಮತ್ತು ಕಣ್ಣು ಮುಚ್ಚಿ ಬಡಿಗೆ ಹೊಡೆದ ಆಟಗಳನ್ನು ಏರ್ಪಾಟು ಮಾಡಲಾಗಿತ್ತು. ಆ ಆಟಗಳಲ್ಲಿ ನಮ್ಮ ಓಣಿಯ ಎಲ್ಲ ಮಕ್ಕಳು ಮತ್ತು ಮಹಿಳೆಯರು ಕೂಡ ಬಹಳ ಆಸಕ್ತಿಯಿಂದ ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ ಮತ್ತು ವಿಜೇತರಾಗಿದ್ದಾರೆ. ಇದೇ ಥರ ನಾವು ಮುಂದೆ ಮಕ್ಕಳಲ್ಲಿ ಮತ್ತು ಮಹಿಳೆಯರಲ್ಲಿ ಸ್ಫೂರ್ತಿ ತುಂಬಲಿಕ್ಕೆ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ಹೇಳುತ್ತಾ ನಾನು ಎಲ್ಲ ಪುರುಷರಿಗಾಗಿ ಏನೂ ಆಟ ಆಡಿಸಲಿಲ್ಲ. ಯಾಕಂದರೆ ಪುರುಷರು ಎಲ್ಲ ಗೌರ್ಮೆಂಟ್ ಸರ್ವೆಂಟ್ಸ್ ನೌಕರಸ್ತಿದ್ದಾರೆ, ಹೊರಗಡೆ ಕೆಲಸಕ್ಕೆ ಹೋಗ್ತಾರೆ. ಅದಕ್ಕಾಗಿ ಮಹಿಳೆಯರಿಗೆ ಮಾಡಿದೆ ಅಂದ್ರೆ ನಮ್ಮ ಮಹಿಳೆಯರಿಂದ ಎಲ್ಲ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಾವು ಫಸ್ಟ್ ಪ್ರಿಫರೆನ್ಸ್ ಮಹಿಳೆಯರಿಗೆ ಕೊಟ್ಟಿದ್ದೀವಿ. ಮುಂದಿನ ವರ್ಷ ಬೇಕಾದರೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಕೂಡ ಅನೇಕ ಸ್ಪರ್ಧೆಗಳನ್ನು ಏರ್ಪಾಡು ಮಾಡ್ತೀವಿ. ಇಷ್ಟು ಹೇಳಿ ನಾನು ಐದುನೂರು ಮಂದಿ ನಮ್ಮವರು ಪಕ್ಕ ಬೌದ್ಧಿಸ್ಟ್ ಇದ್ದಿನವರು. ನಮ್ಮಲ್ಲಿ ಒಂದು ನೂರ ಮೂವತ್ತೈದು ಮನೆಗಳಿವೆ. ಜನಸಂಖ್ಯೆ ಐದುನೂರು ಮೇಲೆಗಳು ಇದೆ. ಆ ಮಕ್ಕಳು ಎಲ್ಲ ಮತ್ತು ಈ ಓಣಿ ಎಲ್ಲ ಸರ್ಕಾರಿ ನೌಕರಿಸ್ತಿದ್ದಾರೆ ಮತ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸ್ತಾರೆ. ಅದಕ್ಕಾಗಿ ನಮ್ಮ ಓಣಿ ಇಡೀ ಬೀದರ್ನಲ್ಲಿ ಒಂದು ಪ್ರಗತಿ ಪಥದಲ್ಲಿ ಉತ್ಸಾಹ ಇದೆ ಅಂತ ಹೇಳ್ತಾ ಎಲ್ಲರೂ ಬಂದಿದ್ದಾರೆ.
ಕೆ ಎಸ್ I ಎಸ್ಗಳು ಇದ್ದಾರೆ
ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾನು ತಥಾಗತ ಮಿತ್ರ ಮಂಡಳಿ ಹಾಗೂ ಅಭಿವೃದ್ಧಿ ಮಂತ್ರಿ ಮಂಡಳಿ ವತಿಯಿಂದ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ.
ಇಲ್ಲಿ. ಕೆ ಎಸ್ I ಎಸ್ಗಳು ಅಂತ.
ನನ್ನ ಹೆಸರು ಶಿವಕುಮಾರ್ ಸದಾಪುಲೆ, ತಥಾಗತ ಮಿತ್ರ ಮಂಡಳಿಯ ಕಾರ್ಯದರ್ಶಿನಾಗಿ ಕೆಲಸ ಮಾಡ್ತೇನೆ. ಜೈ ಭೀಮ್.
ವಿಶ್ವರತ್ನ ಭಗವಾನ್ ಬುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಮಲ ಚರಣದಲ್ಲಿ ವಂದಿಸುತ್ತಾ, ಇಂದು ಪೂರ್ವಭಾವಿಯಾಗಿ ಎರಡು ದಿವಸ ಏನಪ್ಪ ಅಂದ್ರೆ ಹಮ್ಮಿಕೊಂಡಂಥ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತಿ ಉತ್ಸವದ ಅಂಗವಾಗಿ ಹಮ್ಮಿಕೊಂಡಂಥ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಆಟೋಟಗಳನ್ನು ಭಾಳ ಯಶಸ್ವಿಯಾಗಿ ಈ ತಥಾಗತ ಮಿತ್ರ ಮಂಡಳಿಯವರು ಭಾಳ ಭಾಳ ವಿಜೃಂಭಣೆಯಿಂದ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಾಳ ಯಶಸ್ವಿಗೊಳಿಸಿದ್ದಾರೆ. ಇದು ನಮಗೆ ಪ್ರತಿ ವರ್ಷ ಇದೊಂದು ಇಂದಿನ ದಿವಸ ಒಂದು ಹಬ್ಬದ ವಾತಾವರಣ ಆಗಿ ಇವತ್ತು ನಿರ್ಮಾಣ ಆಗಿದೆ. ನಿಜವಾಗಿ ಅದು ಇಲ್ಲದೇ, ಯಾಕಂದರೆ ಇದು ಆನಂದ್ ನಗರ ಅಂದ್ರೆ ಜಿಲ್ಲೆಯಲ್ಲೇ ಒಂದು ಮಾದರಿ ಜಿಲ್ಲೆ. ಯಾಕಂದರೆ ಇಂಥ ಒಂದು ಬುದ್ಧಿಸ್ಟ್ ಏನಪ್ಪ ಅಂದ್ರೆ ಒಟ್ಟಾಗಿರ್ತಕ್ಕಂಥ ಓಣಿ ಇದಾಗಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿಯೂ ಕೂಡ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡೋಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತೀವಿ. ಮಿತ್ರ ಮಂಡಳಿಯವರು ಮತ್ತು ಅಭಿವೃದ್ಧಿ ಮಂಡಳಿಯವರು ಎರಡು ಕೂಡ ಏನಪ್ಪ ಅಂದ್ರೆ ವಿಜೃಂಭ ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕು ಅಂತ ನನ್ನ ಒಂದು ವಿನ ಇದು ಒಂದು ವಿನಂತಿ ಅದ. ಅದಕ್ಕಾಗಿ ನನ್ನ ಹೆಸರು ಶಂಕರರಾವ್ ಶಿಂದೆ, ಗೌರವ ಅಧ್ಯಕ್ಷರು, ಆನಂದ್ ನಗರದ ಅಭಿವೃದ್ಧಿ ಮಂಡಳಿ. ಜೈ ಭೀಮ್.
ಬಂಧುಗಳೇ, ಬೀದರ್ ನಗರದ ಆನಂದ ನಗರ ಓಣಿಯಲ್ಲಿ ಪ್ರಬುದ್ಧ ಭಾರತ ಸಾಂಸ್ಕೃತಿಕ ಪರಿಷತ್ ಸಂಘಕ್ಕೆ ಕರೆಸಿ ಇವತ್ತಿನ ಒಂದು ಇಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಜೈ ಭೀಮನ್ನು ಹೇಳುತ್ತಾ, ಇವಾಗ ಪ್ರಬುದ್ಧ ಭಾರತ ಸಾಂಸ್ಕೃತಿಕ ಪರಿಷತ್ ಸಂಘ ಬೀದರ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಡೀತದೆ. ತಾವೆಲ್ಲರೂ ಶಾಂತಿ ರೀತಿಯಿಂದ ಕುಂದಾಗೆ ತನು ಮನದಾನ ಅರ್ಪಿಸೋ ಮೊದಲಿಗೆ
ವಂದಿಸು ಮನವೇ ಭೀಮ ಬಾಬಾಗೆ, ತನು ಮನ ಧನ ಅರ್ಪಿಸು ಮೊದಲಿಗೆ.
ವಂದಿಸು ಮನವೇ ಭೀಮ ಬಾಬಾಗೆ, ತನು ಮನದಾನ ಅರ್ಪಿಸೋ ಮೊದಲಿಗೆ.
ವಂದಿಸು ಮನವೇ ಭೀಮ ಬಾಬಾಗೆ, ತನು ಮನ ಧನ ಅರ್ಪಿಸು ಮೊದಲಿಗೆ.
ಶರಣಾಗೋ ಶ್ರೇಷ್ಠ ಜ್ಞಾನಿಗೆ,
ಶರಣಾಗೋ ಶ್ರೇಷ್ಠ ಜ್ಞಾನಿಗೆ,
ಶರಣಾಗೋ ಶ್ರೇಷ್ಠ ಜ್ಞಾನಿಗೆ,
ಶರಣಾಗೋ ಶ್ರೇಷ್ಠ ಜ್ಞಾನಿಗೆ.
ವಂದಿಸು ಮನವೇ ಭೀಮ ಬಾಬಾಗೆ, ತನು ಮನದಾನ ಅರ್ಪಿಸೋ ಮೊದಲಿಗೆ.
ಶರಣಾಗೋ ಶ್ರೇಷ್ಠ ಜ್ಞಾನಿಗೆ, ಶರಣಾಗೋ ಶ್ರೇಷ್ಠ ವಂದಿಸು ಮನವೇ ಭೀಮ ಬಾಬಗೆ, ತನು ಮನ ಧನ ಅರ್ಪಿಸು ಮೊದಲಿಗೆ. ವಂದಿಸು ಮನವೇ ಭೀಮ ಬಾಬಗೆ, ತನು ಮನ ಧನ ಅರ್ಪಿಸು ಮೊದಲಿಗೆ.
ಚಂಚಲ ಮನದ ಮೂಲವ ತಿಳಿದು,
ಚಂಚಲ ಮನದ ಮೂಲವ ತಿಳಿದು,
ಅನಿಜ ಕಾಮದ ಹಳ್ಳ ತೆಗೆದು, ಜ್ಞಾನೆಂಬವ ಕಡಗವು ಕೈಯಲ್ಲಿ ಹಿಡಿದು, ನಿಲ್ಲಿಸುವ ಜ್ಞಾನ ಪಡೆದು, ಭಯ ಭೀತಿಯಿಂದ ಮುಕ್ತಿಯ ಪಡೆದು,
ಭಯ ಭೀತಿಯಿಂದ ಮುಕ್ತಿಯ ಪಡೆದು,
ಭಯ ಭೀತಿಯಿಂದ ಮುಕ್ತಿಯ ಪಡೆದು,
ಭಯ ಭೀತಿಯಿಂದ ಮುಕ್ತಿಯ ಪಡೆದು,
ಕೊನೆಗಾಣು ಭೀಮ ತತ್ವ ಹಿಡಿದು.
ವಂದಿಸು ಮನವೇ ಭೀಮ ಬಾಬಗೆ, ತನು ಮನ ಧನ ಅರ್ಪಿಸು ಮೊದಲಿಗೆ.
ಶರಣಾಗು
ಶ್ರೇಷ್ಠ ಜ್ಞಾನಿಗೆ, ಶರಣಾಗು ಶ್ರೇಷ್ಠ ಜ್ಞಾನಿಗೆ. ವಂದಿಸು ಮನವೇ ಭೀಮ ಬಾಬಗೆ, ತನು ಮನ ಧನ ಅರ್ಪಿಸು ಮೊದಲಿಗೆ. ವಂದಿಸು ಮನವೇ ಭೀಮ ಬಾಬಗೆ.